ನಾನು ಸೋತ್ರೆ ಏನು ಅಂತ ಕೇಳಿದ ಆ ದೊಡ್ಡ ಮನುಷ್ಯರಿಗೆ ಹರಿಹರರು ಒಂದಾದ್ರೂ ಹಾಗೆ ನಡೆಯೋಲ್ಲ ಅಂತ ತಿಳಿಸು. ಒಂದು ವೇಳೆ ಪ್ರಕೃತಿ ವ್ಯತಿರಿಕ್ತವಾಗಿ ನಾನೇನಾದ್ರೂ ಸೋತ್ರೆ ನಟರಾಜನ ಆಣೆಯಾಗಿ ಹೇಳ್ತೀನಿ, ಆ ಕ್ಷಣದಿಂದ ನಾನು ಈ ಕೈಯಲ್ಲಿ ತಾಳ ಹಿಡಿಯೋಲ್ಲ, ಈ ಕಾಲಿಗೆ ಗೆಜ್ಜೆ ಕಟ್ಟೋಲ್ಲ, ಈ ಬಾಯಿನ ಪದ ಹಾಡೋಲ್ಲ. ಸ್ಪರ್ಧೆಗೆ ಸಿದ್ಧರಾಗಿ.
ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಮಾಲಿಕೆಯಲ್ಲಿ ಗಿರೀಶ್ ಕಾರ್ನಾಡ್.
ಕನ್ನಡದಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪಡೆದವರಲ್ಲಿ ಗಿರೀಶ್ ಕಾರ್ನಾಡ್ ಕೂಡ ಒಬ್ಬರು. ಗಿರೀಶ್ ಕಾರ್ನಾಡ್ ಅವರು ಬಹಳ ಮುಖ್ಯವಾಗಿ ನಾಟಕ ಸಾಹಿತ್ಯದ ರಚನೆ, ರಂಗಭೂಮಿ, ಸಿನಿಮಾ, ಹೋರಾಟ ಜೊತೆಗೆ ಅವರು ಒಟ್ಟು ಕನ್ನಡ ರಂಗಭೂಮಿ ಮತ್ತು ಭಾರತೀಯ ರಂಗಭೂಮಿ ಅನ್ನುವಂಥದ್ದೇನಿದೆ ಅದರ ಬದಲಾವಣೆಯ ಬಹಳಷ್ಟು ಹಂತಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಂಥವ್ರು ಅವರು. ಗಿರೀಶ್ ಕಾರ್ನಾಡರನ್ನು ನಾವು ಬಹಳ ಮುಖ್ಯವಾಗಿ ಕೇವಲ ಕನ್ನಡ ರಂಗಭೂಮಿಗೆ ಮಾತ್ರವಲ್ಲದೆ ಭಾರತೀಯ ರಂಗಭೂಮಿಗೂ ವಿಸ್ತರಿಸಿ ನೋಡಬೇಕಾಗ್ತದೆ. ಯಾಕೆ ಅಂತೇಳಿದರೆ 20ನೇ ಶತಮಾನದಲ್ಲಿ ಗಿರೀಶ್ ಕಾರ್ನಾಡರು ಇಡೀ ರಂಗಭೂಮಿಯ ಸ್ವರೂಪವನ್ನು ಮತ್ತು ನಾಟಕ ಸಾಹಿತ್ಯ ರಚನೆಯ ಸ್ವರೂಪಗಳನ್ನೇ ಬದಲಾಯಿಸಿದಂಥವರು. ಬಹಳಷ್ಟು ವರ್ಷಗಳಿಂದ ಬೆಳ್ಕೊಂಬಂದಿದ್ದಂತಹ ಒಂದು ವಿಲಾಸಿ ರಂಗಭೂಮಿ ಅನ್ನುವಂಥದ್ದೇನಿದೆ ಮತ್ತು ವೃತ್ತಿ ರಂಗಭೂಮಿ ಅನ್ನುವಂಥದ್ದೇನಿದೆ, ಸೊ ಅವುಗಳಿಗೆ ಎದುರಾಗಿ ಇನ್ನೊಂದು ನಾಟಕ ಸಾಹಿತ್ಯದ ಮೂಲಕ ಶುರುವಾಗಿದ್ದಂತಹ ರಂಗಭೂಮಿ ಪರಂಪರೆ ಅನ್ನುವಂಥದ್ದೇನಿದೆ ಅವುಗಳಿಗೆ ಒಂದು ಹೊಸ ಟಚ್ಚನ್ನು ಕೊಟ್ಟಂಥವರು, ಬದಲಾಯಿಸಿದಂಥವರು. ಜ್ಞಾನಪೀಠ ಪ್ರಶಸ್ತಿ ಬರೋದಕ್ಕೂ ಮೊದಲೇ ಅವರು ದೇಶ ವಿದೇಶಗಳಲ್ಲಿ ಹೆಸರು ಮಾಡಿದಂಥವರು. ಜೊತೆಗೆ ಆ ಪ್ರಶಸ್ತಿ ಮಾತ್ರವೇ ಅವರನ್ನು ದೊಡ್ಡ ವ್ಯಕ್ತಿಯನ್ನಾಗಿ ಮಾಡಿರಲಿಲ್ಲ. ಆ ಪ್ರಶಸ್ತಿ ಬರೋಕ್ಕೂ ಮೊದಲನೇ ಅವರೆಲ್ಲ ನಾಟಕಗಳು ಕೂಡ ಭಾರತದ ಅನೇಕ ಭಾಷೆಗಳಿಗೆ, ಇಂಗ್ಲೀಷ್ ಭಾಷೆಗೂ ಕೂಡ ಅನುವಾದ ಆಗಿದ್ವು ಅನ್ನುವಂಥದ್ದು ಬಹಳ ಮುಖ್ಯವಾದಂತಹ ಸಂಗತಿ. ಗಿರೀಶ್ ಕಾರ್ನಾಡರನ್ನು ಬಹಳ ಪ್ರಾಥಮಿಕ ಮಾಹಿತಿಗಳಿಂದ ಗಮನಿಸೋದಾದರೆ, ಅವರು ಹುಟ್ಟಿದ್ದು ಸೆಪ್ಟೆಂಬರ್ 5ನೇ ತಾರೀಕು 1938ನೇ ಇಸ್ವಿಯಲ್ಲಿ ಮಹಾರಾಷ್ಟ್ರದ ಮಾತೇರ ಅನ್ನುವಂಥ ಜಾಗದಲ್ಲಿ ಅವರು ಜನಿಸ್ತಾರೆ. 2019ರ ಜೂನ್ 10ರವರೆಗೆ ಬದುಕಿದ್ದಂತಹ ಗಿರೀಶ್ ಕಾರ್ನಾಡರ ಬಹುಮುಖಿ ವ್ಯಕ್ತಿತ್ವ ಅನ್ನುವಂಥದ್ದೇನಿದೆ ಅದು ಕನ್ನಡಿಗರನ್ನು ಒಂದು ರೀತಿ ಎಚ್ಚರದಲ್ಲಿ ಇಟ್ಟಂಥ ವ್ಯಕ್ತಿತ್ವ.
ಗಿರೀಶ್ ಕಾರ್ನಾಡ್ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಗಿರೀಶ್ ಕಾರ್ನಾಡರನ್ನು ನಾವು ಒಂದು ಹೋರಾಟದ ಭಾಗವಾಗಿಯೂ ಕೂಡ ಗಮನಿಸಬೇಕಾಗ್ತದೆ ಅನ್ನೋ ಕಾರಣಕ್ಕೋಸ್ಕರ. ಏನು ಹೋರಾಟ? ಯಾವಾಗ ವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ಒದಗುತ್ತೆ ಅಂತ ಅನಿಸಿದೆಯೋ ಅಂಥ ಸಂದರ್ಭದಲ್ಲ ಎಲ್ಲವೂ ಕೂಡ ಅವರು ಪ್ರಭುತ್ವವನ್ನು ವಿರೋಧಿಸಿದ್ದಾರೆ. ವಿರೋಧಿಸಿ ಅದು ಸಲ್ಲದು, ಅದನ್ನು ನೀವು ವಾಪಸ್ ತಗೋಬೇಕು ಅನ್ನುವಂಥ ಒತ್ತಾಯಗಳನ್ನು ಹಾಕಿದ್ದಾರೆ. ಅವರ ನಾಟಕದ ರಚನೆಗಳು ಕೂಡ ಇದನ್ನು ನಮಗೆ ಹೇಳುತ್ತೆ ಅಂತ. ಗಿರೀಶ್ ಕಾರ್ನಾಡರು ಓದಿದ್ದು ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಶಿರ್ಸಿಯಲ್ಲಿ, ಅದು ಪ್ರಾಥಮಿಕ ಶಿಕ್ಷಣವನ್ನು. ಅನಂತರದಲ್ಲಿ ಧಾರವಾಡದ ಬಾಸೆಲ್ ಮಿಷನ್ ಹೈಸ್ಕೂಲ್ನಲ್ಲಿ ಪ್ರೌಢ ಶಿಕ್ಷಣವನ್ನು ಮಾಡಿದರು. ಅಲ್ಲೇ ಕರ್ನಾಟಕ ಕಾಲೇಜಿನಲ್ಲಿ ಪದವಿಯನ್ನು ಕೂಡ ಮಾಡಿದರು. ಅವರಿಗೆ ಅನಂತರದಲ್ಲಿ ಫೆಲೋಶಿಪ್ ಸಿಕ್ಕಿದ್ರಿಂದಾಗಿ ಇಂಗ್ಲೆಂಡಿನ ಆಕ್ಸ್ಫರ್ಡ್ ಯೂನಿವರ್ಸಿಟಿಗೆ ಹೆಚ್ಚಿನ ಓದಿಗೆ ಹೋದರು. ಅಲ್ಲಿ ತಮ್ಮ MAಯನ್ನು ಮುಗಿಸ್ಕೊಂಡ್ರು. ಸೊ ಆ ಕಾಲದಲ್ಲಿ ಅವರು MA ಮಾಡುವಾಗಲೇ ಲಂಡನ್ನಲ್ಲಿ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ, ಅಲ್ಲಿನ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಒಂದು ಆಕ್ಸ್ಫರ್ಡ್ ಡಿಬೇಟ್ ಕ್ಲಬ್ ಅಂತ ಇದೆ, ಇವತ್ತಿಗೂ ಇರುವಂಥದ್ದು. ಆ ಆಕ್ಸ್ಫರ್ಡ್ ಡಿಬೇಟ್ ಕ್ಲಬ್ನ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಮೊದಲ ಏಷ್ಯಾದ ವ್ಯಕ್ತಿ ಆಗಿದ್ದರು ಅವರು ವಿದ್ಯಾರ್ಥಿಯಾಗಿದ್ದಾಗಲೇ. ಈ ನಾಟಕದ ಅಭಿರುಚಿ ಅನ್ನುವಂಥದ್ದು ಗಿರೀಶ್ ಕಾರ್ನಾಡರಿಗೆ ತಮ್ಮ ತಂದೆ ತಾಯಿಗಳ ಮೂಲಕವೇ ಬಂದಂಥದ್ದು. ಅವ್ರ ತಂದೆ ತಾಯಿ ಬಹಳ ಹೆಚ್ಚು ನಾಟಕ ನೋಡ್ತಾ ಇದ್ದರಂತೆ, ಧಾರವಾಡದಲ್ಲಿದ್ದಾಗಲೇ ಅದು ಶುರುವಾಗಿದ್ದು ಅಂತ ಹೇಳಿ. ಸೊ ಅವರು ಕೂಡ ಅವರ ಜೊತೆಯಲ್ಲಿ ನಾಟಕ ನೋಡುವಂಥ ಒಂದು ಅಭ್ಯಾಸ ಇತ್ತು. ಅವರು ಇಂಗ್ಲೆಂಡ್ಗೆ ಆಕ್ಸ್ಫರ್ಡ್ ಯೂನಿವರ್ಸಿಟಿಗೆ ಹೋದ್ಮೇಲೆ ಅಂತೂ ಅಲ್ಲಿ ನಾಟಕಗಳನ್ನು ನೋಡ್ತಾನೆ ಅವರ ವಿದ್ಯಾಭ್ಯಾಸವನ್ನು ಮುಂದುವರಿಸಿದರು ಅಂತ ಹೇಳಿ. ಅಲ್ಲಿಂದ ಅವರು MA ಮುಗಿಸ್ಕೊಂಡು ದೇಶಕ್ಕೆ ವಾಪಸ್ ಬಂದಿದ್ದಾದ ನಂತರದಲ್ಲಿ ಮೊದಲಿಗೆ ಮದ್ರಾಸಲ್ಲಿದ್ದಂಥ ಆಕ್ಸ್ಫರ್ಡ್ ಯೂನಿವರ್ಸಿಟಿಯ ಪ್ರೆಸ್ನಲ್ಲಿ ಸಂಪಾದಕರಾಗಿ ಅವರು ಕೆಲಸಕ್ಕೆ ಸೇರಿಕೊಳ್ತಾರೆ. ಕೆಲವು ವರ್ಷಗಳ ಕಾಲ ಆ ಸಂಪಾದಕ ವೃತ್ತಿಯಲ್ಲಿದ್ದು ಅನಂತರ ಅದನ್ನು ಬಿಟ್ಟು ಅವರು ಧಾರವಾಡಕ್ಕೆ ಬಂದು ನೆಲೆಸ್ತಾರೆ. ನೆಲೆಸಿ ಅವರು ನಾಟಕ ರಚನೆಯನ್ನೇ ಬಹಳ ಮುಖ್ಯವಾಗಿ ಅವರು ತಗೊಳ್ತಾರೆ. ಅನಂತರದಲ್ಲಿ ಅವರು ಶಿಕಾಗೋ ಯೂನಿವರ್ಸಿಟಿಯಲ್ಲಿ ಸಂದರ್ಶಕ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿದರು. ಪುಣೆಯ ಫಿಲ್ಮ್ ಇನ್ಸ್ಟಿಟ್ಯೂಟ್ನ ನಿರ್ದೇಶಕರಾಗಿದ್ದರು. ಸಂಗೀತ ನಾಟಕ ಅಕಾಡೆಮಿಯ ಅಧ್ಯಕ್ಷರಾಗಿದ್ದರು. ಲಂಡನ್ನಿನ ನೆಹರು ಸೆಂಟರ್ ಏನಿದೆ ಅದರ ಮುಖ್ಯಸ್ಥರಾಗಿ ಕೂಡ ಕೆಲಸ ಮಾಡಿದಂಥವರು ಗಿರೀಶ್ ಕಾರ್ನಾಡರು. ಗಿರೀಶ್ ಕಾರ್ನಾಡರನ್ನು ನಾವು ಹೀಗೆ ಈ ವಿವರಗಳ ಮೂಲಕ ನೋಡ್ತಾ ಹೋದಾಗ ತಮಗೆಲ್ಲರಿಗೂ ಕೂಡ ತಿಳಿಯುತ್ತೆ, ಕೇವಲ ನಾಟಕಕಾರರು ಮಾತ್ರನೇ ಆಗಿರಲಿಲ್ಲ ಅನ್ನುವಂಥದ್ದು. ಅವರು ನಾಟಕ, ಸಿನಿಮಾ ಇವೆರಡರಲ್ಲೂ ಕೂಡ ಬಹಳ ಸಕ್ರಿಯವಾಗಿ ತೊಡಗಿಸ್ಕೊಂಡಿದ್ದವರು ಆಗಿದ್ದರು ಅಂತ ಹೇಳಿ. ನಟರಾಗಿದ್ದರು ಬಹಳ ಮುಖ್ಯವಾಗಿ. ಸುಮಾರು ಅವರು ಒಂದು 75ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟನೆಯನ್ನು ಮಾಡಿದ್ದಾರೆ. ನೀವೆಲ್ಲರೂ ಕೂಡ ನೋಡಿರ್ತೀರಿ. ಸೊ ಕೇವಲ ನಟನೆ ಮಾತ್ರ ಅಲ್ಲದೆ ಅವರು ಸಿನಿಮಾಗಳನ್ನು ನಿರ್ದೇಶಿಸುವಂಥ ಕೆಲಸವನ್ನು ಮಾಡಿದ್ದಾರೆ, ನಾಟಕಗಳ ನಿರ್ದೇಶನದ ಕೆಲಸವನ್ನು ಕೂಡ ಮಾಡಿದ್ದಾರೆ. ಕನ್ನಡದಲ್ಲಿ ಹಾಗೆ ಅವರು ನಿರ್ದೇಶನ ಮಾಡಿದಂಥ ಸಿನಿಮಾಗಳು ಭಾಳ ಮುಖ್ಯವಾಗಿ ಬಿ.ವಿ. ಕಾರಂತರ ಜೊತೆಗೆ ಸೇರಿಕೊಂಡು ಎಸ್.ಎಲ್. ಭೈರಪ್ಪನವರ ಕಾದಂಬರಿಗಳಾದಂಥ ವಂಶವೃಕ್ಷ ಮತ್ತು ತಬ್ಬಲಿಯು ನೀನಾದೆ ಮಗನೇ ಅನ್ನುವಂಥ ಕಾದಂಬರಿಗಳನ್ನ ಇಟ್ಕೊಂಡು ಸಿನಿಮಾ ಮಾಡುವಾಗ ಅವರು ಕಾರಂತರ ಜೊತೆ ನಿರ್ದೇಶಕರಾಗಿ ಕೆಲಸ ಮಾಡ್ತಾರೆ. ಅವರು ಸ್ವತಂತ್ರವಾಗಿ ನಿರ್ದೇಶನ ಮಾಡಿದಂಥ ಮೊದಲನೇ ಸಿನಿಮಾ ಒಂದಾನೊಂದು ಕಾಲದಲ್ಲಿ. ಸೊ ಅನಂತರದಲ್ಲಿ ಇತ್ತೀಚೆಗೆ ಬಂದಂತಹ, ಇತ್ತೀಚೆಗೆ ಅಂದರೆ ಒಂದು ಕಳೆದ ಒಂದು 8-10 ವರ್ಷಗಳ ಹಿಂದೆ ಬಂದಂತಹ ಕಾನೂರು ಹೆಗ್ಗಡತಿ, ಕುವೆಂಪು ಅವರ ಕಾದಂಬರಿ ಏನಿದೆ ಆ ಸಿನಿಮಾವನ್ನು ಕೂಡ ನಿರ್ದೇಶನ ಮಾಡ್ತಾರೆ ಅವರು. ಜೊತೆಗೆ ಅದರಲ್ಲಿ ಅವರು ಬಹಳ ಮುಖ್ಯವಾದಂಥ ಚಂದ್ರೇಗೌಡನ ಪಾತ್ರವನ್ನು ಕೂಡ ಮಾಡಿರುವಂಥದ್ದನ್ನು ನೀವೆಲ್ಲರೂ ಕೂಡ ನೋಡಿರ್ತೀರಿ ಅಂತ ಹೇಳಿ. ಹಾಗೆಯೇ ಚೆಲುವಿ ಅನ್ನುವಂಥ ಒಂದು ಪರಿಸರ ಸ್ನೇಹಿ ಸಿನಿಮಾವನ್ನು, ಒಂದು ಕಿರುಚಿತ್ರವನ್ನು ಕೂಡ ಅವರು ಮಾಡ್ತಾರೆ. ಜೊತೆಗೆ ಅನೇಕ ಡಾಕ್ಯುಮೆಂಟ್ರಿಗಳನ್ನು ನಿರ್ಮಾಣ ಮಾಡಿದ್ದಾರೆ. ಹಿಂದಿಯಲ್ಲಿ ಕೂಡ ಉತ್ಸವಂತ ಆಹಾ ಸಿನಿಮಾ, ಗೋಧೂಳಿಯಂತಹ ಸಿನಿಮಾವನ್ನು ಅವರು ನಿರ್ದೇಶನ ಮಾಡಿರುವಂಥದ್ದನ್ನು ಬಹಳ ಮುಖ್ಯವಾಗಿ ಗಿರೀಶ್ ಕಾರ್ನಾಡರ ಹೆಸರು ಒಂದು ಕಡೆ ಸಿನಿಮಾ ಜಗತ್ತಿನೊಳಗಡೆ ನಟನಾಗಿ ನಿರ್ದೇಶಕನಾಗಿ, ಇನ್ನೊಂದು ಕಡೆಗೆ ರಂಗಭೂಮಿಯ ಜಗತ್ತಿನಲ್ಲಿ ನಾಟಕಕಾರರಾಗಿ ಮತ್ತು ನಟನಾಗಿ ನಿರ್ದೇಶಕನಾಗಿ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರುವಂತಹ ವಿಚಾರಗಳು ಅಂತ ಅಂದ್ಕೊಳ್ತೇನೆ. ಜೊತೆಗೆ ಅವರ ವ್ಯಕ್ತಿತ್ವದ ದೃಷ್ಟಿಯಿಂದ ಕೂಡ ಎಲ್ಲರೊಂದಿಗೆ ಬೆರೆತು ಎಲ್ಲರೊಂದಿಗೆ ಅವರು ತಾವು ಸಂವಾದ ನಡೆಸ್ತಾ, ಮಾತನಾಡ್ತಾ, ಇಂಟ್ರ್ಯಾಕ್ಟ್ ಮಾಡ್ತಾ ಇದ್ದಂಥ ಬಗೆಯಿಂದಲೂ ಕೂಡ ಅವರ ವ್ಯಕ್ತಿತ್ವ ಬಹಳ ಆಕರ್ಷಣೀಯವಾದ ವ್ಯಕ್ತಿತ್ವ ಅನ್ನೋಂಥದ್ದು ನಮಗೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ ಅಂತ ಹೇಳಿ. ನಾನು ಆಗಲೇ ಹೇಳಿದಾಗೆ ನಾಟಕ ಮತ್ತು ರಂಗಭೂಮಿ ಅನ್ನುವಂಥದ್ದೇನಿದೆ ಇದು 60-70ರ ದಶಕದ ನಂತರ ಕನ್ನಡದಲ್ಲಿ ಅನೇಕ ಬದಲಾವಣೆಗೆ ಒಳಗಾಗುವಂಥದ್ದನ್ನು ನಾವು ನೋಡ್ತೇವೆ. ಸೊ ಅದರ ಕಾರಣಕರ್ತರು ಅಲ್ಲಿ ಒಬ್ಬರು ಗಿರೀಶ್ ಕಾರ್ನಾಡ್ ಅವರು ಅಂತ. ಅವರು 1961ರಲ್ಲಿ ತಮ್ಮ ಮೊದಲ ನಾಟಕ ಯಯಾತಿಯನ್ನು ಬರೀತಾರೆ. ಯಯಾತಿ ಮಹಾಭಾರತದಲ್ಲಿ ಬರುವಂಥ ಒಂದು ಉಪಕಥೆ. ಆ ಉಪಕಥೆಯಲ್ಲಿ ಬರುವಂಥವನು ಯಯಾತಿ. ಆ ಯಯಾತಿಯನ್ನು ಇಟ್ಕೊಂಡು, ಆ ಯಯಾತಿಯ ಸಣ್ಣ ಆ ಕಥೆಯ ಕೊಂಡಿಯನ್ನು ಇಟ್ಕೊಂಡು ಅವರು 20ನೇ ಶತಮಾನದಲ್ಲಿ ಮತ್ತು ಆಧುನಿಕ ಸಮಾಜಗಳಲ್ಲಿ ಎದುರಾಗ ಇದ್ದಂತಹ ವ್ಯಕ್ತಿತ್ವದ ಪ್ರಶ್ನೆಗಳೇನಿದೆ, ಆ ವ್ಯಕ್ತಿ ವಿಘಟನೆಯ ಪ್ರಶ್ನೆಗಳೇನಿದೆ, ಆ ಪ್ರಶ್ನೆಗಳನ್ನು ಅವರು ಯಯಾತಿ ನಾಟಕದಲ್ಲಿ ಮಂಡಿಸ್ತಾ ಹೋಗ್ತಾರೆ ಅಂತ ಹೇಳಿ.
ಬಹಳ ಮುಖ್ಯವಾಗಿ ಗಿರೀಶ್ ಕಾರ್ನಾಡರು ಮೊದಲಿಗೆ ಕವಿಯಾಗಬೇಕು ಅಂತ ಹೊರಟಂಥವ್ರು. ಮೊದಲಿಗೆ ಅವರು ಇಂಗ್ಲೀಷು ಮತ್ತು ಕನ್ನಡದಲ್ಲಿ ಎರಡರಲ್ಲೂ ಕೂಡ ಬರೆಯೋದಕ್ಕೆ ಶುರು ಮಾಡಿದರು ಕವಿತೆಗಳನ್ನು. ಯಾವಾಗ ಇವರು ಯಯಾತಿ ನಾಟಕವನ್ನು ಬರೆದರು, ಅಲ್ಲಿಂದ ಆಚೆಗೆ ಅನಿಸ್ತಂತೆ ಅವರಿಗೆ ಇದು ನನ್ನ ಮಾಧ್ಯಮ ನಾಟಕ, ಕಾವ್ಯ ಅಲ್ಲ ಅಂತ ಹೇಳಿ ಅವರು ಯಯಾತಿ ನಾಟಕ ಬರೆದ ಮೇಲೆ ಅಂಥ ಮಾತುಗಳನ್ನು ಅವರು ಹೇಳಿದ್ದಾರೆ. ಹಾಗೆ ಯಯಾತಿ ನಾಟಕದಲ್ಲಿ ಬಹಳ ಮುಖ್ಯವಾಗಿ ಯಯಾತಿ ಮತ್ತು ಅವನ ಮಗ ಪುರು, ಈ ಎರಡು ಪಾತ್ರಗಳ ನಡುವೆ ಒಂದು ಘಟನೆ ನಡೆದು ಹೋಗ್ತದೆ. ಆ ಘಟನೆ ಏನಪ್ಪ ಅಂತ ಹೇಳಿದ್ರೆ, ಒಬ್ಬ ಮುದುಕನಾಗಿರುವಂಥ ಯಯಾತಿ, ಯೌವನಸ್ಥನಾಗಿರುವಂಥ ಪುರು, ಇಬ್ಬರು ತಮ್ಮ ವಯಸ್ಸುಗಳನ್ನು ಅದಲು ಬದಲು ಮಾಡಿಕೊಳ್ಬೇಕಾಗಿ ಬರ್ತದೆ. ತನ್ನ ತಂದೆ ಯಯಾತಿಗೆ ವಯಸ್ಸು ಬೇಕು ಅಂತ ಅನ್ನಿಸ್ತಾ ಇರ್ತದೆ. ಅದನ್ನು ತನ್ನ ಮಗ ಪುರುವಿನಿಂದ ಅವನು ಪಡ್ಕೊಳ್ತಾನೆ, ತನ್ನ ಮುದಿತನವನ್ನು ಆ ಮಗನಿಗೆ ಕೊಟ್ಟು. ಅದಾಗ್ತಾನೆ ಮಗ ಪುರುಗೆ ಮದುವೆ ಆಗಿರುತ್ತೆ, ಚಿತ್ರಲೇಖೆ ಅಂತ ಅವನ ಹೆಂಡತಿ. ಅವಳು ಬಹಳಷ್ಟು ಭರವಸೆಗಳನ್ನು ಇಟ್ಕೊಂಡು ಮದುವೆ ಆದಂಥವಳು ಪುರುವನ್ನು. ಆದರೆ ತನ್ನ ಮಾವನಿಂದ ತನ್ನ ಗಂಡನಿಗೆ ಬಂದಂಥ ಆ ಮುಪ್ಪನ್ನು ಗಮನಿಸಿ ಅವಳು ಶಾಕ್ ಆಗ್ತಾಳೆ, ಸಾಯ್ತಾಳೆ ಕೂಡ. ಸೊ ಈ ಪಾತ್ರಗಳ ಮೂಲಕ ಅವರು ಒಂದು ವ್ಯಕ್ತಿತ್ವದ ವಿಘಟನೆಯ ಪ್ರಶ್ನೆಗಳು ಮತ್ತು ವ್ಯಕ್ತಿತ್ವದ ಹಂಬಲದ ಪ್ರಶ್ನೆಗಳು ಮತ್ತು ಹೊಣೆಗಾರಿಕೆಯ ಪ್ರಶ್ನೆಗಳು, ಇವುಗಳನ್ನು ಹೇಗೆ ತಗೋಬೇಕು, ಸಮಾಜ ಹೇಗೆ ತಗೊಳ್ತಾ ಇದೆ ಆಧುನಿಕ ಸಮಾಜ ಅನ್ನುವಂಥದ್ದನ್ನು ಒಂದು ಪುರಾಣದ ಎಳೆ ಇಟ್ಕೊಂಡು ಹೇಳೋದಕ್ಕೆ ಪ್ರಯತ್ನ ಪಡ್ತಾರೆ ಅವರು. ಅಲ್ಲಿ ಪುರುಗೆ ಯಯಾತಿ ಬಹಳ ದೊಡ್ಡ ಮಹಾರಾಜ ಆಗಿರೋದ್ರಿಂದ, ಇಡೀ ಬಹಳ ದೊಡ್ಡ ಜವಾಬ್ದಾರಿ ಇರೋದ್ರಿಂದ, ತನ್ನ ವಂಶದ ಜವಾಬ್ದಾರಿ ಇರೋದ್ರಿಂದ ಆ ವಂಶದ ಜವಾಬ್ದಾರಿಯನ್ನು ನಿರ್ವಹಿಸ್ಕೊಳ್ಳೋದು ಹೇಗೆ ಅನ್ನುವಂಥ ಪ್ರಶ್ನೆ ಇದ್ದರೆ, ಯಯಾತಿಗೆ ತಾನು ಯೌವನವನ್ನು ಇಟ್ಟುಕೊಂಡು ಆ ಪ್ರಶ್ನೆಯನ್ನು ತಾನೇ ನಿಭಾಯಿಸೋದು ಹೇಗೆ ಅನ್ನುವ ಆಲೋಚನೆಗಳು ಕೂಡ ಇದೆ ಅಲ್ಲಿ. ಆದರೆ ಇದರ ನಡುವೆ ಚಿತ್ರಲೇಖೆ ತನ್ನನ್ನು ತಾನು ಕಳ್ಕೊಳ್ಬೇಕಾಗ್ತದೆ. ಸೊ ಹೀಗೆ ಕಳ್ಕೊಳ್ಳುವಾಗ ಆ ನಾಟಕ ಹೇಗೆ ಎಂಡಾಗ್ತದೆ ಅಂತ ಹೇಳಿದ್ರೆ, ಪುರುವಿನ ಒಂದು ಮಾತಿನ ಮೂಲಕ ಎಂಡಾಗ್ತದೆ. ಓ ದೇವರೇ, ಇದೆಲ್ಲದರ ಅರ್ಥವೇನು ಅನ್ನುವಂಥ ಮಾತಿನ ಮೂಲಕ ಅದು ನಾಟಕ ಮುಗಿಯುತ್ತೆ ಆ್ಯಕ್ಚುಲಿ. ಅಂದರೆ ಇಡೀ ಒಂದು ಆಧುನಿಕ ಸಮಾಜ ಎದುರಿಸ್ತಾ ಇರುವಂಥ ವ್ಯಕ್ತಿತ್ವಗಳ ಬಿಕ್ಕಟ್ಟು ಏನಿದೆ, ಆಧುನಿಕ ಸಮಾಜ ಬಂದ ಹಾಗೆಲ್ಲ, ಬೆಳವಣಿಗೆ ಆದ ಹಾಗೆಲ್ಲ ವ್ಯಕ್ತಿಗಳ ಸಾವು ಮತ್ತು ಬದುಕು ಇದೆಯಲ್ಲ, ಅಂದರೆ ಸಾವನ್ನು ಜಯಿಸಿ ಬದುಕನ್ನು ನಾವು ಮುಂದುವರಿಸ್ತೇವೆ ಅನ್ನುವಂಥ ಒಂದು ಇದಿದೆಯಲ್ಲ, ಮುಪ್ಪನ್ನು ಜಯಿಸಿ ನಾವು ಮುಂದುವರಿಸ್ತೇವೆ ಅನ್ನುವಂಥ ಒಂದು ಗ್ರಹಿಕೆ ಇದೆಯಲ್ಲ. ಸೊ ಇವೆಲ್ಲವೂ ಕೂಡ ಹೇಗೆ ನಮ್ಮ ಬದುಕನ್ನು ನೋಡ್ಕೊಳ್ಳೋದಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ತವೆ ಅನ್ನೋದನ್ನ ಯಯಾತಿ ಮೂಲಕ ಗಿರೀಶ್ ಕಾರ್ನಾಡರು ನೋಡ್ತಾ ಹೋಗ್ತಾರೆ ಅಂತೇಳಿ. ಇದೇ ದಾರಿಯಲ್ಲಿ ಮುಂದೆ ಬರೆದಂಥ ತುಗ್ಲಕ್ಕು ಕೂಡ ಬಹಳ ಹೆಸರುವಾಸಿಯಾದಂಥ ನಾಟಕ. ಯಯಾತಿಗೆ ತನ್ನ ಕಾಮತೃಷೆ ಅನ್ನುವಂಥದ್ದು ಇದೆಯಲ್ಲ, ಅವನು ಅದರ ಪ್ರಯೋಗಗಳನ್ನೇ ಮಾಡ್ತಾ ಬಂದಂಥವನು. ಇಡೀ ನಾಟಕದುದ್ದಕ್ಕೂ ಕೂಡ ಗೊತ್ತಾಗತ್ತೆ ಆ್ಯಕ್ಚುಲಾಗಿ. ಹಾಗಾಗಿ ತನ್ನ ಮಗನ ಯೌವನವನ್ನು ಪಡ್ಕೊಳ್ಳುವಂಥದ್ದು ಕೂಡ ಅವನಿಗೆ ತನ್ನ ಮಗನಿಗೆ ಏನೋ ಕಳೀತಾ ಇದ್ದೀನಿ ಅನ್ನೋಂಥ ಯಾವ ಪ್ರಜ್ಞೆಯೂ ಕೂಡ ಅವನಿಗಿಲ್ಲ ಅಲ್ಲಿ. ಹೌದು. ಹಾಗಾಗಿ ಈ ಪ್ರಶ್ನೆಯನ್ನು ಚಿತ್ರಲೇಖ ಕೂಡ ಹೇಳ್ತಾಳೆ, ಹಾಗಿದ್ರೆ ನಾನು ನಿನ್ನ ಯೌವನವನ್ನು ನಿಮ್ಮ ಅಪ್ಪನ ಕೊಟ್ಟಿದ್ದಾದಮೇಲೆ ನಿಮ್ಮ ಅಪ್ಪನಿಗೆ ಹೆಂಡತಿ ಆಗ್ತೀನೋ ಅಥವಾ ನಿನಗೆ ಹೆಂಡತಿ ಆಗ್ತೀನೋ ಅಂತ ಪ್ರಶ್ನೆ ಕೂಡ ಕೇಳ್ತಾಳೆ ಅದನ್ನು. ಇದು ಬಹಳ ಮುಖ್ಯವಾದ ಪ್ರಶ್ನೆ. ವ್ಯಕ್ತಿತ್ವ ಅನ್ನೋಂಥದ್ದು ಬರೀ ಗಂಡಸಿನ ಕಾಮಕ್ಕೆ ಸಂಬಂಧಪಟ್ಟಿದ್ದಲ್ಲ, ಹೆಣ್ಣಿನ ಬದುಕು ಕೂಡ ಇದೆ ಮತ್ತು ಇನ್ನೊಬ್ಬ ವ್ಯಕ್ತಿಯ ಬದುಕು ಕೂಡ ಇದೆ. ಸೊ ಈ ಹಲವಾರು ಪ್ರಶ್ನೆಗಳನ್ನು ಆಧುನಿಕದಲ್ಲಿ ನಾವು ಅನುಭವಿಸ್ತಾ ಇರೋಂಥ ಸುಖದ ಕಲ್ಪನೆ ಏನಿದೆ ಅವುಗಳ ಹಿನ್ನೆಲೆಯಲ್ಲಿ ಗಿರೀಶ್ ಕಾರ್ನಾಡರು ಯಯಾತಿ ನಾಟಕದ ಮೂಲಕ ಅದನ್ನು ಪರಿಶೀಲಿಸ್ತಾ ಹೋಗ್ತಾರೆ ಅಂತ ಅನ್ನಿಸ್ತದೆ. ಇನ್ನು ತುಗ್ಲಕ್ ನಾಟಕದಲ್ಲೂ ಕೂಡ ಅವರು ಇಂಥದ್ದೇ ಪ್ರಯೋಗಗಳನ್ನ ಮಾಡ್ತಾ ಹೋಗ್ತಾರೆ. ತುಗ್ಲಕ್ ಇಡೀ ಚರಿತ್ರೆ ಒಳಗಡೆ ಒಬ್ಬ ಹುಚ್ಚ ರಾಜ ಅಂತ ಅನಿಸ್ಕೊಂಡಿದ್ದಂಥದ್ದು. ಈ ವ್ಯಕ್ತಿತ್ವದೊಳಗಡೆ ಒಬ್ಬ ಪ್ರಭುತ್ವದ ಬಹಳ ಮುಖ್ಯವಾದಂಥ ವ್ಯಕ್ತಿಗೆ ಇಂಥ ಹುಚ್ಚತನ ಯಾಕಿರ್ತದೆ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಈ ಪ್ರಶ್ನೆಯನ್ನೇ ಇಟ್ಕೊಂಡೇ ಇಡೀ ತುಗ್ಲಕ್ನ ಸನ್ನಿವೇಶವನ್ನು, ಇತಿಹಾಸದ ಕುರಿತ ಆ ಸನ್ನಿವೇಶವನ್ನು ಕಾರ್ನಾಡರು ನಿರ್ವಹಿಸ್ತಾ ಹೋಗ್ತಾರೆ. ಆ ನಾಟಕ ಎಷ್ಟು ಪ್ರಸಿದ್ಧಿಗೆ ಬಂದುಬಿಡ್ತು ಅಂತ ಹೇಳಿದ್ರೆ, CR ಸಿಂಹ ಅವರು, ಯಾರಿಗೂ ಗೊತ್ತಿಲ್ಲದೆ ಇದ್ದಂಥ ಸಿನಿಮಾ ನಟ CR ಸಿಂಹ ಅವರು ಈ ನಾಟಕದ ಮೂಲಕ ಇಡೀ ಕರ್ನಾಟಕದಾದ್ಯಂತ ಬಹಳ ದೊಡ್ಡ ಪ್ರಸಿದ್ಧಿಗೆ ಬಂದಂಥವರು. ಯಾಕೆಂದರೆ ಅಷ್ಟು ಚೆನ್ನಾಗಿ ತುಗ್ಲಕ್ನ ಪಾತ್ರವನ್ನು CR ಸಿಂಹ ಮಾಡೋದಕ್ಕೆ ಶುರು ಮಾಡಿದರು ಅಂತ ಹೇಳಿ. ಸೊ ತುಗ್ಲಕ್ ನಾಟಕ ಇಡೀ ಭಾರತದ ಅನೇಕ ಭಾಷೆಗಳಲ್ಲಿ ಅನುವಾದ ಆಗಿದೆ, ಅನೇಕ ಭಾಷೆಗಳ ರಂಗಭೂಮಿಗಳಲ್ಲಿ ಅದು ಪ್ರದರ್ಶನ ಕಂಡಿದೆ. ಸೊ ಅವುಗಳ ಮೂಲಕ ಅವರು ಇಡೀ ಒಂದು ಗುರಿ ಅನ್ನೋದು ಇರ್ತದಲ್ಲ, ಒಂದು ಏನೋ ಸಾಧನೆ ಮಾಡಬೇಕು ಅನ್ನೋಂಥದ್ದು ಇರ್ತದಲ್ಲ, ಆ ಸಾಧನೆ ಒಳಗಡೆನೆ ಆ ಹುಚ್ಚುತನಗಳು ಹೇಗಿರ್ತವೆ, ವ್ಯಕ್ತಿ ಒಳಗಡೆ ಅವು ಹೇಗೆ ಆವಾಹನೆಗೊಳ್ತವೆ ಅನ್ನೋಂಥದ್ದನ್ನು ಈ ನಾಟಕದ ಮೂಲಕ ನೋಡ್ತಾ ಹೋಗ್ತಾರೆ. ಇನ್ನು ಅವ್ರ ನಾಟಕಗಳನ್ನು ಹೇಳಬೇಕು ಅಂತ ಹೇಳಿದ್ರೆ, ಅವರು ಬರೆದಂಥ ನಾಟಕ ಮಾನಿಷಾದ ಅನ್ನೋಂಥ ಏಕಾಂಕ ನಾಟಕ, ಹಯವದನ ನಾಟಕ. ಹಯವದನ ನಾಟಕ ಅಂತೂ ಅದು ಇಡೀ ಜಗತ್ತಿನಾದ್ಯಂತ ಬೇರೆ ಬೇರೆ ದೇಶಗಳಲ್ಲೆಲ್ಲನೂ ಕೂಡ ಪ್ರದರ್ಶನಗೊಂಡಂಥ ನಾಟಕ. ಆಸ್ಟ್ರೇಲಿಯಾದಲ್ಲಿ ಬಹಳ ಮುಖ್ಯವಾಗಿ ಅಲ್ಲಿಯ ಅವರೇ ನಿರ್ದೇಶಿಸಿ ಇಂಗ್ಲೀಷ್ನ ಭಾಷೆ ಒಳಗಡೆ ಆ ನಾಟಕವನ್ನು ಇದು ಮಾಡಿದ್ದಾರೆ. ಜರ್ಮನಿ ಹೋಗಿದೆ, ಬೇರೆ ಬೇರೆ ದೇಶಗಳಿಗೆಲ್ಲ ಹೋಗಿದೆ. ಅಂಜುಮಲ್ಲಿಗೆ ಕೂಡ ಹಾಗೆಯೇ. ಕನ್ನಡದಲ್ಲಿ ಅಂಜುಮಲ್ಲಿಗೆ ನಾಟಕವನ್ನು ನಾವು ಎಷ್ಟೋ ಜನ ಗಮನಿಸಿಲ್ಲ ಆ್ಯಕ್ಚುಲ್ಲಾಗಿ, ಅದು ಅಷ್ಟೊಂದು ಪ್ರಸಿದ್ಧಿಗೆ ಬರಲಿಲ್ಲ. ಆದರೆ ಬೇರೆ ಬೇರೆ ಭಾಷೆಗಳಲ್ಲಿ, ಭಾರತದ ಬೇರೆ ಬೇರೆ ಭಾಷೆಗಳಲ್ಲಿ ಕೂಡ ಅದು ರಂಗಭೂಮಿ ಮೇಲೆ ಪ್ರದರ್ಶನಗೊಂಡಂಥ ನಾಟಕ. ಹಿಟ್ಟಿನ ಹುಂಜ ಅಥವಾ ಬಲಿ ಅಂತ ಹೆಸರಿನ ನಾಟಕ, ಅದು ಯಶೋಧರ ಚರಿತೆಯಲ್ಲಿ ಬರುವಂಥ ಅಮೃತಮತಿ ಮತ್ತು ಬದಗನ ಸನ್ನಿವೇಶ, ಯಶೋಧರನ ಸನ್ನಿವೇಶಗಳನ್ನ ಇಟ್ಕೊಂಡು ಬರೆದಂಥ ನಾಟಕ. ನಾಗಮಂಡಲ ನಮಗೆ ಗೊತ್ತಿದೆ, ಇದು ಒಂದು ಜಾನಪದ ಕಥೆಯ ಎಳೆಯನ್ನು ಇಟ್ಕೊಂಡು ಸಿನಿಮಾಗೂ ಕೂಡ ಬಂದಿದೆ, ಅದರಿಂದ ನಮಗೆಲ್ಲರೂ ಕೂಡ ಗೊತ್ತಿರುವಂಥದ್ದು ಬರೆದಂಥ ನಾಟಕ. ಅಂದರೆ ನಾಟಕದಲ್ಲಿ ಸಾಮಾನ್ಯವಾಗಿ ಅವನು ಬರುವಂಥ ಬಹಳ ಮುಖ್ಯವಾದಂಥ ಗಂಡಸಿನ ಪಾತ್ರ ಇದೆಯಲ್ಲ, ಅವನು ಗಂಡು ಹೆಣ್ಣಿನ ನಡುವಿನ ಸಂಬಂಧಗಳು ಹೇಗಿರ್ತವೆ ಅಂತ ತನ್ನ ಹೆಂಡತಿಯನ್ನು ಬೀಗ ಹಾಕೊಂಡು ಹೊರಗಡೆ ಹೊರಟೋಗ್ತಾನೆ. ಸೊ ಅದೇ ರೂಪ ಧರಿಸಿ ಬರುವಂಥ ಹಾವು ಅವಳ ಜೊತೆ ಸಂಬಂಧ ಬೆಳೆಸೋದನ್ನು ನಾವು ನೋಡ್ತೇವೆ. ಅಂದರೆ ಈ ಕಾಮ, ಪ್ರೇಮ ಮತ್ತು ವ್ಯಕ್ತಿತ್ವ ಇವುಗಳ ನಡುವಿನ ಗಂಡು ಹೆಣ್ಣಿನ ಸಂಬಂಧದ ಇಕ್ಕಟ್ಟುಗಳು, ಇದನ್ನು ಈ ನಾಟಕದಲ್ಲಿ ಪರಿಶೀಲನೆ ಮಾಡೋದನ್ನು ನೋಡ್ಬೋದಾಗಿದೆ. ತಲೆದಂಡ ಅಂತೂ ಗಿರೀಶ್ ಕಾರ್ನಾಡರ ಬಹಳ ಹೆಸರುವಾಸಿಯಾದಂಥ ನಾಟಕಗಳಲ್ಲಿ ಒಂದು. ಆ ನಾಟಕದಲ್ಲಿ ಬರುವಂಥ ಒಂದು ಸಂಗತಿಯನ್ನು ನಾವು ಗಮನಿಸ್ಕೋಬೇಕು. ಅದು ಯಾವುದು ಅಂತ ಹೇಳಿದರೆ ಬಸವಣ್ಣನ ವಿಚಾರವಾಗಿ ಬರುವಂಥ ಪವಾಡದ ಸಂಗತಿ. ಬಸವಣ್ಣ ಬಿಜ್ಜಳನ ಏನು ಫೈನಾನ್ಸ್ ಮಿನಿಸ್ಟರ್ ತಾನೆ, ಹಾಗಾಗಿ ಬಸವಣ್ಣ ಅಲ್ಲಿ ಖಜಾನೆಯಿಂದ ದುಡ್ಡು ಕದ್ದಿದ್ದಾನೆ ಅಂತ ಬಿಜ್ಜಳನ ಮಗ ಸೋವಿದೇವ ಅನುಮಾನ ಪಡುವಂಥ ಪ್ರಸಂಗ. ಅಂಥ ಸಂದರ್ಭದಲ್ಲಿ ಅದನ್ನು ಪೂರ್ತಿ ಮತ್ತೆ ವೆರಿಫಿಕೇಷನ್ ನಡೆಯುತ್ತೆ. ವೆರಿಫಿಕೇಷನ್ ನಡೆದಾಗ ಏನಾಗುತ್ತೆ, ಇಲ್ಲ ಹಣದ ಒಂದು ದಮಡಿ ಕೂಡ ಹೆಚ್ಚು ಕಡಿಮೆ ಆಗಿರೋದಿಲ್ಲ. ಅದಕ್ಕೆ ಜನ ಎಲ್ಲ ಏನು ತಿಳಿತಾರೆ, ಇದು ಪವಾಡ ಇದು ಅಂತ. ಬಸವಣ್ಣ ಒಂದು ಪ್ರಶ್ನೆ ಕೇಳ್ತಾನೆ ಜನಕ್ಕೆ, ಹಾಗಿದ್ರೆ ನನ್ನನ್ನು ಕಳ್ಳ ಅಂತ ತಿಳ್ಕೊಂಡಿದ್ದೀರಾ ನೀವೆಲ್ಲ ಅಂತ. ಏ ಇಲ್ಲ ಇಲ್ಲ ಬಸವಣ್ಣ, ಹಾಗೆಲ್ಲ ತಿಳ್ಕೊಂಡಿಲ್ಲ ನೀನು ಕಳ್ಳ ಅಂತ, ಆದರೆ ದೇವ್ರ ಕೆಲಸಕ್ಕೆ ತಗೊಂಡಿರ್ಬೋದಲ್ಲ ನೀನು ಅನ್ನೋಂಥ ಮಾತು ಬರ್ತದೆ. ಅಂದರೆ ಒಂದು ಪ್ರಾಮಾಣಿಕತೆ ಅನ್ನುವಂಥದ್ದು, ಒಂದು ವ್ಯಕ್ತಿತ್ವ ಅನ್ನುವಂಥದ್ದು ಹೇಗೆ ಸಾಮಾಜೀಕರಣಗೊಳ್ತಾ ಹೋಗ್ತದೆ ಪವಾಡಗಳ ರೂಪದಲ್ಲಿ, ಆ ಮೂಲಕ ವ್ಯಕ್ತಿಯ ಒಂದು ಗಿಲ್ಟ್, ವ್ಯಕ್ತಿತ್ವದ ಗಿಲ್ಟ್ ಅನ್ನುವಂಥದ್ದನ್ನು ಹೇಗೆ ಹಾಗೆ ಉಳಿಸ್ಬಿಡ್ತದೆ ಬಸವಣ್ಣಂಥವ್ರಿಗೂ. ಅಂದರೆ ಒಂದು ಸಮಾಜ ಹೇಗೆ ನೋಡುತ್ತೆ ಅನ್ನುವಂಥದ್ರ ಒಂದು ನೆಲೆಯನ್ನು ಇಲ್ಲಿ ನಾವು ನೋಡ್ತಾ ಹೋಗ್ತೀವಿ ಅಂತ ಹೇಳಿ. ಸೊ ಇನ್ನು ಈಗ ಅಲ್ಲಿ ಒಂದು ಏನು ಅಸಮ ಸಮಾಜಗಳ ಮದುವೆಯ ಪ್ರಸಂಗ ಬರ್ತದೆ, ಬ್ರಾಹ್ಮಣ ಮತ್ತು ದಲಿತ ಮದುವೆ ಪ್ರಸಂಗ. ಅಂಥ ಸಂದರ್ಭದಲ್ಲೂ ಕೂಡ ಅದು ಬೇರೆಯೇ ಒಂದು ಇದನ್ನು ಪಡ್ಕೊಳ್ತದೆ. ಬಿಜ್ಜಳ ಹೇಳ್ತಾನೆ, ಒಬ್ಬ ಹಾರೂರು ಹುಡುಗಿ ತಾನಾಗಿ ಪಂಚಮನನ್ನು ಮಾಡ್ಕೋತೀನಿ ಅಂತಾಳೇನ, 2 ಲಕ್ಷ ಜನ ಅದಕ್ಕೆ ಬೆಂಬಲ ಕೊಡ್ತೈತೇನ? ಬಸವಣ್ಣನ ಬರೀ ಪವಾಡ ಇದು, ಅದು ಕೂಡ ಪವಾಡವೇ ಅನ್ನುವಂಥ ಮಾತನ್ನು ಹೇಳ್ತಾನೆ. ಇದು ನನ್ನ ರಾಜ್ಯದೊಳಗೆ ಆಗ್ತೈತಿ ಅಂದಾಗ ನಾನು ಅಡ್ಗಾಲ ಹಾಕ್ಸೇನ? ಸೊ ಉತ್ತರ ಕರ್ನಾಟಕದ ಬಹಳ ಜವಾರಿ ಭಾಷೆಯಲ್ಲಿ ಬರೀತಾ ಹೋಗ್ತಾರೆ ಈ ಡೈಲಾಗ್ಗಳನ್ನೆಲ್ಲ ಗಿರೀಶ್ ಕಾರ್ನಾಡರು. ತುಂಬ ಅದ್ಭುತವಾದ ಸಂದರ್ಭ ಇವೆಲ್ಲವೂ ಕೂಡ. ಅದನ್ನು ಒಂದು ಬ್ರಾಹ್ಮಣ ಸಮಾಜದ ಮನುಷ್ಯ ಮಾತನಾಡುವಂಥದ್ದು ಅದೊಂದು ನಿಸರ್ಗದ್ರೋಹ ಅಂತ ಮಾತಾಡ್ತಾನೆ. ಅದಕ್ಕೆ ಬಿಜ್ಜಳ ಹೇಳ್ತಾನೆ ಅವನಿಗೆ, ಇದು ನಿಮಗೆಲ್ಲ ತಿಳಿಯುವಂಥದ್ದಲ್ಲ, ಇದು ಪವಾಡ, ಇದು ಹುಟ್ಟ ಪವಾಡಕ್ಕಾಗಿ ಹಂಬಲಿಸ್ಕೂತವಾಗ ಮಾತ್ರ ಪವಾಡ ಕಂಡುಗಳಿಗೆ ಅದರ ಗುರುತು ಹತ್ತೈತಿ, ಉಳಿದವ್ರಿಗೆ ಹೇಳಿದ್ದಲ್ಲದು. ಹೀಗೆ ಇಡೀ ಬಸವಣ್ಣನ ನೋಡುವ ಬಗೆ ಹೇಗಿದೆ, ಒಂದು ಸಮಾಜ ಗ್ರಹಿಸುವ ಬಗೆ ಹೇಗಿದೆ, ಅದು ಚರಿತ್ರೆಯ ಒಳಗೂ ಚರಿತ್ರೆಯ ಈ ಕಾಲದಲ್ಲೂ. ಸೊ ಇದೆಲ್ಲವನ್ನು ಕೂಡ ಪರಿಶೀಲನೆ ಮಾಡುವಂಥದ್ದು ಆ ನಾಟಕದಲ್ಲಿ ಕಾಣುತ್ತೆ. ಇನ್ನು ಅವರು ಬರೆದಂಥ ನಾಟಕ ಅಗ್ನಿ ಮತ್ತು ಮಳೆ ಬಹಳಷ್ಟು ಕಾಲ ಅದು ರಂಗಭೂಮಿಗೆ ಬಂದಿರಲಿಲ್ಲ. ಎಲ್ಲರೂ ಕೂಡ ರಂಗಭೂಮಿಯ ನಾಟಕ ಅಲ್ಲ ಅನ್ನೋ ರೀತಿಯಲ್ಲಿ ಅದನ್ನು ನೋಡೋದಕ್ಕೆ ಶುರು ಮಾಡಿದರು. ಆದರೆ ಅನಂತರದಲ್ಲಿ ಅದರ ರಂಗಭೂಮಿಯ ರೂಪಗಳನ್ನು ನೋಡಿ ಮತ್ತು ಬೇರೆ ಬೇರೆ ಭಾಷೆಯಲ್ಲಿ ಅದು ಹಿಂದಿಗೆ ಅನುವಾದ ಆಗಿ ಆ ಹಿಂದಿಯ ರೂಪ ರಂಗಭೂಮಿಯಲ್ಲಿ ನೋಡಿ, ಇಂಗ್ಲೀಷ್ನ ರೂಪಾಂತರಗಳನ್ನು ನೋಡಿ, ಸೊ ಇವೆಲ್ಲವೂ ಕೂಡ ಯಾವ ನಾಟಕವೂ ಕೂಡ ರಂಗಭೂಮಿಗೆ ತರದ ರಂಗಭೂಮಿಗೂ ಕೂಡ ಒಂದು ತಯಾರಿ ಬೇಕಾಗ್ತದೆ. ಒಂದು ಹೊಸ ತಯಾರಿಯನ್ನು ಗಿರೀಶ್ ಕಾರ್ನಾಡರ ನಾಟಕಗಳು ರೂಪಿಸ್ತಾ ಹೋದದ್ದನ್ನು ನಾವು ನೋಡ್ತೇವೆ. ಸೊ ನಂತರದಲ್ಲಿ ಟಿಪ್ಪುವಿನ ಕನಸುಗಳು ಅನ್ನೋ ನಾಟಕವನ್ನು 1999ರಲ್ಲಿ ಬರೆದರು. ಒಡಕಲು ಬಿಂಬ ಅನ್ನುವಂಥ ನಾಟಕವನ್ನು ಬರೆದರು 2005ರಲ್ಲಿ. ಮದುವೆ ಆಲ್ಬಮ್ ಅನ್ನೋದು ಬರೆದರು. ಫ್ಲವರ್ಸ್ ಅನ್ನುವಂಥದ್ದು 2012ರಲ್ಲಿ ಬರೆದಂಥ ನಾಟಕ. ಅವರ ಕೊನೆ ನಾಟಕ ಬೆಂದ ಕಾಳು ಆ್ಯಂಡ್ ಟೋಸ್ಟ್ 2012ರಲ್ಲಿ. ಇಡೀ ನಗರದ ಜೀವನದ ಇಕ್ಕಟ್ಟುಗಳನ್ನು ಇಟ್ಟುಕೊಂಡು ಬರೆದಂತಹ ನಾಟಕ ಬೆಂದ ಕಾಳು ಆ್ಯಂಡ್ ಟೋಸ್ಟ್. ಬೆಂಗಳೂರಿನಂಥ ನಗರವನ್ನು ಸೆಂಟರ್ ಮಾಡಿಕೊಂಡು, ಸೊ ಅಲ್ಲಿ ಇಡೀ ವ್ಯಕ್ತಿತ್ವ, ಸಂಬಂಧ ಇವೆಲ್ಲವೂ ಕೂಡ ಏನಾಗ್ತವೆ ಅನ್ನೋದನ್ನು ಈ ನಾಟಕದಲ್ಲಿ ನಾವು ನೋಡ್ತಾ ಹೋಗ್ತೇವೆ ಅಂತ ಹೇಳಿ. ಹೀಗೆ ಗಿರೀಶ್ ಕಾರ್ನಾಡರು ತಮ್ಮ ನಾಟಕಗಳ ಮೂಲಕ ಒಂದು ಕನ್ನಡ ರಂಗಭೂಮಿಗೆ ಮತ್ತು ಕನ್ನಡ ನಾಟಕ ರಚನೆಯಲ್ಲಿ ಈ ಎರಡರಲ್ಲೂ ಕೂಡ ಒಂದು ದೊಡ್ಡ ಬದಲಾವಣೆಗೆ ಕಾರಣರಾದವರು ಅಂತ ಹೇಳ್ಬೋದು. ಸೊ ಇದೇ ದಾರಿಯಲ್ಲಿ ನಡೆದಂಥ ಕಂಬಾರಂಥವರು ಅನೇಕರು ಇದರಿಂದ ಇನ್ಫ್ಲೂಯೆನ್ಸ್ ಆಗಿ ನಾಟಕಗಳನ್ನು ಬರೆದದ್ದನ್ನು ನೋಡ್ತೇವೆ. ಹೇಗೆ ಇಲ್ಲಿ ಇವರ ಹಯವದನ ಮತ್ತು ನಾಗಮಂಡಲದಲ್ಲಿ ಎರಡೆರಡು ಅವಳಿ ಜವಳಿಯ ಪಾತ್ರಗಳು ಬರ್ತವೋ ಹಾಗೆಯೇ ಅವರು ಸಿರಿಸಂಪಿಗೆಯಲ್ಲಿ ತರ್ತಾ ಹೋಗ್ತಾರೆ ಕಂಬಾರರು. ಸೊ ಸುಮ್ಮನೆ ಉದಾಹರಣೆಗೆ ಹೇಳಿದೆ, ಈ ಥರದ ಅನೇಕ ಪ್ರಯೋಗಗಳು ಕನ್ನಡದಲ್ಲಿ ನಡೆಯೋದಕ್ಕೆ ಕಾರಣಕರ್ತರಾದಂಥವರು ಗಿರೀಶ್ ಕಾರ್ನಾಡರು ಅಂತ ಹೇಳಿ. ಬಹಳ ಮುಖ್ಯವಾಗಿ ನಾವು ಅವರ ಇನ್ನೊಂದು ಚರಿತ್ರೆಯನ್ನೇ ಮಾತಾಡೋದಾದರೆ ಅವರು ಬಹಳ ಮುಖ್ಯವಾಗಿ ಸಿನಿಮಾವನ್ನು ಕುರಿತಂಥದ್ದು. ಇಡೀ ಭಾರತದ ಬಹಳ ದೊಡ್ಡ ನಟರಲ್ಲಿ ಒಬ್ಬರು ಗಿರೀಶ್ ಕಾರ್ನಾಡ್. ಅವರ ನಟನೆಯ ಅನೇಕ ಸಿನಿಮಾಗಳನ್ನು ನಾವು ನೀವೆಲ್ಲ ನೋಡಿರೋದಕ್ಕೆ ಸಾಧ್ಯ. ಅದು ಕನ್ನಡದಲ್ಲಿ ಅವರು ಅನಂತಮೂರ್ತಿಯವರ ಸಂಸ್ಕಾರ ಚಲನಚಿತ್ರದಲ್ಲಿ ಅದನ್ನು ನಿರ್ದೇಶಿಸಿದವರು ಪಟ್ಟಾಭಿರಾಮ ರೆಡ್ಡಿ ಅಂತ ಹೇಳಿ. ಆ ಸಂಸ್ಕಾರ ಕಾದಂಬರಿ ಓದಿದರೆ ಅದರಲ್ಲಿ ಮುಖ್ಯ ಪಾತ್ರ ಪ್ರಾಣೇಶಾಚಾರ್ಯ ಅಂತ ಹೇಳಿ. ಆ ಪ್ರಾಣೇಶಾಚಾರ್ಯನ ಪಾತ್ರವನ್ನು ಗಿರೀಶ್ ಕಾರ್ನಾಡರು ಮಾಡಿದರು. ಅಂದರೆ ಆ ಪಾತ್ರದ ಮೂಲಕ ಅವರ ಇಡೀ ಸಂಸ್ಕಾರ ಕಾದಂಬರಿಗೆ ಒಂದು ಹೊಸ ನೋಟವೇ ಸಿಗೋ ಹಾಗೆ ಆಯಿತು ಅಂತ. ಸೊ ಅವರ ನಟನೆ ಮತ್ತು ಆ ಸಿನಿಮಾಗಳ ಅಲ್ಲಿ ತಾವು ತೊಡಗಿಸಿಕೊಂಡಂಥ ರೀತಿ ಇವು ಅನೇಕರಿಗೆ ಇಡೀ ಸಮಾಜವನ್ನು ನೋಡುವ ಅಥವಾ ಇಡೀ ಸಾಹಿತ್ಯವನ್ನು ನೋಡುವ ಒಂದು ಹೊಸ ಬಗೆಯನ್ನು ಕಲ್ಪಿಸ್ತು ಅಂತ ಕೂಡ ನಾವು ಹೇಳ್ಬೋದು ಅಂತ ಹೇಳಿ. ಅದರಲ್ಲಿ ಕನ್ನಡದ ಇಬ್ಬರು ಬಹಳ ಹೆಸರಾಂತ ಲೇಖಕರು ಅಭಿನಯಿಸಿದರು. ಗಿರೀಶ್ ಕಾರ್ನಾಡ್ ಒಂದಾದರೆ ಇನ್ನೊಂದು ಲಂಕೇಶ್. ಲಂಕೇಶ್ ಪ್ರಾಣೇಶಾಚಾರ್ಯರಿಗೆ ತದ್ವಿರುದ್ಧವಾದಂಥ ಇನ್ನೊಂದು ಪಾತ್ರ, ನಾರಾಯಣಪ್ಪನ ಪಾತ್ರ ಮಾಡಿರುವಂಥದ್ದು. ಸೊ ಇನ್ನು ಅವರು ಎಸ್.ಎಲ್. ಭೈರಪ್ಪನವರು ವಂಶವೃಕ್ಷ ಕಾದಂಬರಿಯನ್ನು ಆಧರಿಸಿ ಬರೆದಂಥ, ಆಧರಿಸಿ ಮಾಡಿದಂಥ ನಾಟಕ, ಅದೇ ಹೆಸರಿನ ನಾಟಕ, ಜೊತೆಗೆ ತಬಲಿ ಮೀನಾದ ಮದುವೆ, ಇವೆಲ್ಲವೂ ಕೂಡ ಅವರು ನಟನೆಗೆ ಮತ್ತು ನಿರ್ದೇಶನಕ್ಕೆ ಸಾಟಿಯಾಗುವಂಥ ಉದಾಹರಣೆಗಳನ್ನು ಹೇಳ್ಬೋದು ಅಂತ ಹೇಳಿ. ಹಿಂದಿಯಲ್ಲಿ ಬಹಳ ಹೆಸರು ಮಾಡಿದಂಥ ಉತ್ಸವ್. ಸೊ ಅನೇಕರಿಗೊಂದು 30 ವರ್ಷಗಳ ಹಿಂದಕ್ಕೆ ಹೋದರೆ ಆ ಸಿನಿಮಾ ಬಂದಂಥ ಸನ್ನಿವೇಶ ಅರ್ಥ ಆಗುತ್ತೆ, ಎಷ್ಟು ಹೆಸರು ಮಾಡಿತ್ತು ಆ ಸಿನಿಮಾ ಅಂತ ಹೇಳಿ. ಅದರ ಜೊತೆಗೆ ಗೋಧೂಳಿಯನ್ನು ನಿರ್ಮಿಸಿದ, ಇತ್ತೀಚೆಗೆ ನಿರ್ಮಿಸಿದಂಥ ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಒಂದು ಒಳ್ಳೆಯ ಹೆಸರನ್ನು ತಂದದ್ದನ್ನು ಕೂಡ ನಾವು ನೋಡ್ತೇವೆ. ಅದು ಕಾದಂಬರಿ ಓದದೇ ಇರುವಂಥವ್ರಿಗೂ ಕೂಡ ಕುವೆಂಪು ಅವರ ಕಾದಂಬರಿಯನ್ನು ಮುಟ್ಟಿಸಿದಂಥ ಸಿನಿಮಾ ಅಂತ ನಾವು ಹೇಳ್ಬೋದು ಅಂತ ಹೇಳಿ. ಕಾರ್ನಾಡರ ಈ ವಿಚಾರಗಳನ್ನು ಹೀಗೆ ಹೇಳ್ತಾ ಹೋದರೆ ಬೇಕಾದಷ್ಟು ವಿಚಾರಗಳನ್ನು ನಾವು ಮಾತನಾಡ್ಬೋದು. ಅವರಿಗೆ ಕನಕಪುರಂದರ ಮತ್ತು ದರಾ ಬೇಂದ್ರೆ ಮತ್ತು ಸೂಫಿ ಪಂಥ ಈ ಕುರಿತು ನಿರ್ಮಿಸಿದಂಥ ಸಾಕ್ಷ್ಯಚಿತ್ರಗಳೇನಿದ್ದಾವೆ, ಆ ಸಾಕ್ಷ್ಯಚಿತ್ರಗಳು ಕೂಡ ಒಂದು ದೊಡ್ಡ ಕ್ಯಾನ್ವಾಸಲ್ಲಿ ನಾವು ಕನ್ನಡ ಸಂಸ್ಕೃತಿಯನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಕನಕ ಪುರಂದರ ಬೇಂದ್ರೆ ಇಂಥವ್ರ ಮೂಲಕ, ಸೂಫಿ ಪಂಥದ ಮೂಲಕ ಸಾಧ್ಯ ಆಗುತ್ತೆ ಅನ್ನುವಂಥದ್ದನ್ನು ಅವುಗಳಲ್ಲಿ ನಾವು ಗಮನಿಸ್ಬೋದು ಅಂತ ಹೇಳಿ. ಜೊತೆಗೆ ಅಷ್ಟೇ ಅಲ್ಲ, ಅವರು ಅನೇಕ ಸಿನಿಮಾಗಳಿಗೆ ಅವರು ಚಿತ್ರಕಥೆಯನ್ನು ಬರೆದಿದ್ದಾರೆ. ಅನೇಕ ಪ್ರಶಸ್ತಿಗಳು ಕೂಡ ಬಂದಿದೆ. ಅವರಿಗೆ ಬಂದ ಪ್ರಶಸ್ತಿಗಳನ್ನು ನಾವು ನೋಡಬಹುದಾದರೆ ಒಂದು ಜ್ಞಾನಪೀಠಕ್ಕೂ ಮೊದಲೇ ಅವರಿಗೆ ಬಹಳ ದೊಡ್ಡ ಪ್ರಶಸ್ತಿ ಏನು ಅಂತ ಹೇಳಿದ್ರೆ, ಇಡೀ ಜಗತ್ತಿನಾದ್ಯಂತ ಅವರ ನಾಟಕಗಳು ಬೇರೆ ಬೇರೆ ಭಾಷೆಗಳಿಗೆ ಅನುವಾದ ಆಗಿ ಬೇರೆ ಬೇರೆ ದೇಶಗಳ ರಂಗಭೂಮಿಯಲ್ಲಿ ಅವು ಪ್ರದರ್ಶನಗೊಂಡವು ಅನ್ನುವಂಥದ್ದು ಬಹಳ ದೊಡ್ಡ ಪ್ರಶಸ್ತಿ ಗಿರೀಶ್ ಕಾರ್ನಾಡರಿಗೆ ಇರೋದು. ಅವರ ಸಿನಿಮಾ ಸೇವೆ ಪರಿಗಣಿಸಿ ಗೌರವ ಡಾಕ್ಟರೇಟ್ಗಳು ಸಿಕ್ಕಿದೆ. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಗುಬ್ಬಿ ವೀರಣ್ಣ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ನಾಟಕ ಅಕಾಡೆಮಿ ಪ್ರಶಸ್ತಿ, ಪದ್ಮಶ್ರೀ 1974ರಲ್ಲಿ, ಪದ್ಮಭೂಷಣ 92ರಲ್ಲಿ, ಜ್ಞಾನಪೀಠ ಬಂದದ್ದು 1998ರಲ್ಲಿ, ಮತ್ತು ಕಾಳಿದಾಸ್ ಸಮ್ಮಾನ್ ಕೂಡ ಅದೇ ವರ್ಷ ಬಂತವರು 98ರಲ್ಲೇ. ಜೊತೆಗೆ ಕಾರ್ನಾಡ್ ಅವರು ಬೇಕಾದಷ್ಟು ಹುದ್ದೆಗಳಲ್ಲಿ, ಅದು ಹುದ್ದೆ ಅಂತ ಹೇಳಿದರೆ ಒಂದು ಜವಾಬ್ದಾರಿಗಳಲ್ಲಿ, ಒಂದು ಅಧ್ಯಕ್ಷ ಪದವಿಗಳಲ್ಲಿ ಅವರು ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸಿರುವಂಥದ್ದನ್ನು ಕೂಡ ನೋಡ್ಬೋದು ಅಂತ ಹೇಳಿ. ಅವರ ಜೀವಮಾನದ ಸಾಧನೆಗಾಗಿ ಕನ್ನಡದ ಪುಟ್ಟಣ್ಣ ಕಣಗಾಲ್ ಪ್ರಶಸ್ತಿ ಕೂಡ ದಕ್ಕಿರುವಂಥದ್ದನ್ನು ನೋಡ್ಬೋದು. ಸೊ ಹೀಗೆ ಗಿರೀಶ್ ಕಾರ್ನಾಡ್ ಇಡೀ ಭಾರತದಾದ್ಯಂತ ತಮ್ಮ ನಾಟಕ ಸಾಹಿತ್ಯ, ರಂಗಭೂಮಿ ಜೊತೆಗೆ ಸಿನಿಮಾಗಳ ಮೂಲಕ ದೊಡ್ಡ ಹೆಸರು ಮಾಡಿದಂತಹ ಬರಹಗಾರ. ಕನ್ನಡ ಸಾಹಿತ್ಯದಲ್ಲಿ ಒಂದು ರಂಗಭೂಮಿಯ ಪರಿಪೂರ್ಣವಾದಂಥ ಒಂದು ನೆಲೆಗೆ, ಒಂದು ಬದಲಾವಣೆಗೆ, ಒಂದು ಹೊಸ ಚಿಂತನೆಯನ್ನು, ಹೊಸ ದಾರಿಗಳನ್ನು ತಂದುಕೊಟ್ಟವರು ಅಂತ ಕೂಡ ನಾವು ಈ ಮೂಲಕ ಹೇಳ್ಬೋದು. ಗಿರೀಶ್ ಕಾರ್ನಾಡ್ರದು ನಾನು ಆಗಲೇ ಹೇಳಿದಾಗೆ ಬಹುಮುಖಿ ವ್ಯಕ್ತಿತ್ವ. ಅವರ ಇನ್ನೊಂದು ಮುಖ ಅಂತ ಹೇಳಿದ್ರೆ ಹೋರಾಟ ಅಂತ ಹೇಳಿ. ಹೋರಾಟ ಅನ್ನುವಂಥದ್ದು ಪರಿಸರ ವಿರೋಧಿಯಾದದ್ದು ಯಾವುದೇ ಇರಲಿ, ಅದು ರಾಜಕಾರಣ ಇರ್ಬೋದು, ಅಭಿವೃದ್ಧಿ ಇರ್ಬೋದು, ಸಾಹಿತ್ಯ ಇರ್ಬೋದು, ಅವರು ಬಹಳ ದಿಟ್ಟವಾಗಿ ಅದನ್ನು ಎದುರಿಸ್ತಾ ದಿಟ್ಟವಾಗಿ ಮಾತನಾಡ್ತಾ ಬಂದಂಥವ್ರು. ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಒತ್ತಡಗಳಿಗೆ ಮಣಿಯದೆ ಇದ್ದಂಥವ್ರು ಅಂತ ಹೇಳಿ. ಹೀಗಾಗಿನೇ ಅವರಿಗೆ ಕರ್ನಾಟಕದಾದ್ಯಂತ ಬಹಳ ದೊಡ್ಡ ಬಳಗ. ಯಾವಾಗಲೂ ನೀವು ಮೈಸೂರಿಗೆ ಬಂದರೆ ಇಲ್ಲಿಯ ಅನಂತಮೂರ್ತಿ, ಲಿಂಗದೇವ ಹೊಳೆಮನೆ ಮತ್ತು ಇತರರು ಅನೇಕರು ಅವರ ಜೊತೆಯಲ್ಲಿ ಇದ್ದು ರಂಗಾಯಣದ ಚಟುವಟಿಕೆಗಳನ್ನು, ಬಿ.ವಿ. ಕಾರಂತರು ಬಹಳ ಮುಖ್ಯವಾಗಿ ಇಲ್ಲಿದ್ದಾಗ ಸೊ ಅದೊಂದು ದೊಡ್ಡ ಸಂಭ್ರಮ ಇಲ್ಲಿ ಕಾರ್ನಾಡರು ಬರ್ತಾರೆ ಅಂತ ಹೇಳಿ. ಧಾರವಾಡದಲ್ಲಿ ಇನ್ನೊಂದು ಅವರಿಗೆ, ಅಲ್ಲಿ ಜಿ.ಬಿ. ಜೋಶಿ, ಕೀರ್ತಿನಾಥ್ ಕುರ್ತಕೋಟಿ ಈ ಥರದವರ ಒಂದು ಬಳಗ. ಜಿ.ಬಿ. ಜೋಶಿಯವರ ಮನೆಯ ಅಟ್ಟ ಅಂತ ಹೇಳಿದ್ರೆ ಎಲ್ಲರೂ ಸೇರಿಕೊಂಡು ಇಂಥದ್ದೇ ಒಂದು ಬೌದ್ಧಿಕವಾದಂತಹ ಮತ್ತು ಒಂದು ಕಲಾತ್ಮಕವಾದಂಥ ಒಂದು ಚರ್ಚೆ ಅವರುಗಳಲ್ಲಿ ಯಾವಾಗಲೂ ಇರ್ತಾ ಇದ್ದದ್ದು ಅಂತ ಹೇಳಿ. ಸುಮ್ಮನೆ ಕೆಲವರು ಹೆಸರುಗಳಷ್ಟೇ ಹೇಳ್ತಾ ಇದ್ದೇನೆ. ಅದೇ ಗಿರೀಶ್ ಕಾರ್ನಾಡು ಎಲ್ಲಿರ್ತಾರೋ ಅಲ್ಲಿ ಅವ್ರ ಸುತ್ತ ಒಂದು ಬಳಗ ಇದ್ದೇ ಇರ್ತಾಯಿತ್ತು. ಬಹಳ ಬುದ್ಧಿವಂತ ಹುಡುಗ ಅನ್ನೋಂಥದ್ದು ಅವರ ಗುರುತು ಯಾವಾಗಲೂ ಕೂಡ, ಬಹಳ ಮೊದಲಿಂದನೂ ಕೂಡ. ಸುಮಾರು 6 ಅಡಿಯ ಎತ್ತರ ಹೇಗೋ ಅವರ ಎತ್ತರ, ಅವರ ನಿಲುವು ಹೇಗೋ ಹಾಗೆ ಅವರ ಬೌದ್ಧಿಕತೆಯಲ್ಲೂ ಕೂಡ ಅಂಥದ್ದೇ ನಿಲುವು ಇದ್ದದ್ದು ಅಂತ ಹೇಳಿ. ಹೀಗಾಗಿ ಅವರಿಗೆ ಎಲ್ಲ ಕಡೆಯಿಂದಲೂ ಕೂಡ ಒಂದು ಆಕರ್ಷಣೀಯವಾದಂಥ ಒಂದು ವ್ಯಕ್ತಿತ್ವ ಇತ್ತು ಎಲ್ಲ ನೆಲೆಗಳನ್ನು ಅಂತ ಹೇಳಿ. ಬಹಳ ಮುಖ್ಯವಾಗಿ ನಾವು ಅವರ ಬದುಕಿನ ಬಗ್ಗೆ ತಗೊಂಡಂಥ ತೀರ್ಮಾನಗಳಿದೆಯಲ್ಲ, ಅದು ತುಂಬ ಮುಖ್ಯವಾದದ್ದು ಅಂತ. ಅದಕ್ಕೊಂದು ಸಣ್ಣ ಉದಾಹರಣೆ ಹೇಳೋದಾದರೆ, ಅವರು ಸಾಯುವ ಕೊನೆಗಾಲದಲ್ಲಿ ಹಾಸಿಗೆ ಹಿಡಿದಿದ್ದರು. ಬಹಳಷ್ಟು ದಿನಗಳ ಕಾಲ ಅವರು ಆಮ್ಲಜನಕದ ಪೂರೈಕೆಗಾಗಿ ಒಂದು ಚೀಲವನ್ನು ತಗಲಾಕೊಂಡೇ ಓಡಾಡ್ತಾ ಇದ್ರು ಎಲ್ಲ ಕಡೆಯೂ ಕೂಡ ಅಂತ. ಸಾಯುವ ಕೊನೆಯ ಕಾಲದಲ್ಲಿ ಅವರು ಮನೆಯವರಿಗೆ ತಿಳಿಸಿದಂಥ ಒಂದು ಮಾತೇನು ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಕೂಡ ತಾನು ಸತ್ತಿದ್ದಾದ ಮೇಲೆ ಬೀದಿಗಿಟ್ಟು ಸಂಭ್ರಮಿಸುವುದು ಬೇಡ ಅಂತ. ನನ್ನನ್ನು ಸೀದಾ ಯಾರನ್ನೂ ಕರೀದೆ ಯಾರಿಗೂ ಹೇಳಿದೆ ತಗೊಂಡೋಗಿ ಎಲ್ಲ ತಲುಪಿಸ್ಬೇಕು ಅಲ್ಲಿಗೆ ತಲುಪಿಸಿ ಸಂಸ್ಕಾರ ಮಾಡಿ ಅಂತ ಹೇಳಿ. ಅಂದರೆ ಒಬ್ಬ ದೊಡ್ಡ ಬರಹಗಾರ, ಒಬ್ಬ ದೊಡ್ಡ ಚಿಂತಕ ಮಾತ್ರ ಇಂಥ ತೀರ್ಮಾನ ತಗೊಳ್ಳೋದಕ್ಕೆ ಸಾಧ್ಯ ಯಾವಾಗಲೂ ಕೂಡ. ನಾವು ಬಹಳ ದೊಡ್ಡ ಬರಹಗಾರರು ಅವರು ಇವರು ಸತ್ತಾಗ ಒಂದು ದೊಡ್ಡ ಸಂಭ್ರಮ ಮಾಡಿ ಅದನ್ನು ಎಲ್ಲಿ ಹೂಳಬೇಕು, ಏನು ಮಾಡಬೇಕು, ಇಂಥದ್ದೇ ಚಿಂತನೆಗಳನ್ನು ನಡೆದಿರುವಂಥದ್ದು ನೋಡ್ತೇವೆ. ಕನ್ನಡ ಸಂದರ್ಭದಲ್ಲೂ ಕೂಡ ಬೇಕಾದಷ್ಟಾಗಿದೆ. ಆದರೆ ಗಿರೀಶ್ ಕಾರ್ನಾಡ್ ಅವರ ತೀರ್ಮಾನವನ್ನು ಮೊದಲೇ ತಿಳಿಸಿದರು, ಯಾವ ಸಂಭ್ರಮವೂ ಇರಕೂಡ್ದು, ಯಾರನ್ನೂ ಕರೀಕೂಡ್ದು ಅಂತ ಹೇಳಿ. ಅವ್ರ ಮನೆಯವರು ಕೂಡ ಅದೇ ರೀತಿ ಅದನ್ನು ಮುಗಿಸಿ ಅವರ ಮಾತನ್ನು ನಡೆಸಿಕೊಟ್ರು.